ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಹಂದಿ ಕಾಣುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು. ಅದು ಕನಸಿನ ಸಂದರ್ಭ ಮತ್ತು ವ್ಯಕ್ತಿಯ ಭಾವನೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಮಾನ್ಯವಾಗಿ ಹಂದಿ ಕಾಣುವುದು ಕೆಳಗಿನ ಅರ್ಥಗಳನ್ನು ಸೂಚಿಸಬಹುದು. ಸೌಭಾಗ್ಯ ಮತ್ತು ಆರ್ಥಿಕ ಅಭಿವೃದ್ಧಿ. ಹಂದಿಯನ್ನು ಕೆಲವು ಸಂಸ್ಕೃತಿಗಳಲ್ಲಿ ಸಂಪತ್ತಿನ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ನೀವು ಹಂದಿಯನ್ನು ಆರೋಗ್ಯವಾಗಿ ಮತ್ತು ಸಂತೋಷದಿಂದ ನೋಡಿದರೆ ಅದು ಹಣಕಾಸು ನೆಲೆಯಲ್ಲಿ ಉತ್ತಮ ಬೆಳವಣಿಗೆಯನ್ನು ಸೂಚಿಸಬಹುದು. ಅಶುದ್ಧತೆ ಮತ್ತು ಅಡಚಣೆಗಳು. ಕೆಲವೊಮ್ಮೆ ಹಂದಿ ಅಶುದ್ಧತೆ ಮತ್ತು ಅಸೌಕರ್ಯವನ್ನು ಪ್ರತಿನಿಧಿಸಬಹುದು. ಇದು ನಿಮ್ಮ ಜೀವನದಲ್ಲಿ ನಿರ್ದಿಷ್ಟ ಸಮಸ್ಯೆಗಳನ್ನು ಸೂಚಿಸಬಹುದು. ಹಠ ಮತ್ತು ಹಠಮಾರಿತನ. ಹಂದಿ ತೀವ್ರ ಸ್ವಭಾವವನ್ನು ಪ್ರತಿನಿಧಿಸಬಹುದು. ಇದು ನಿಮ್ಮ ಜೀವನದಲ್ಲಿ ನೀವು ಅಥವಾ ನಿಮ್ಮ ಪರಿಚಯದಲ್ಲಿರುವ ವ್ಯಕ್ತಿಯ ಹಠಮಾರಿತನದ ಸಂಕೇತವಾಗಿರಬಹುದು. ಆಹಾರ ಮತ್ತು ಭೋಗಗಳ ಪ್ರತಿಬಿಂಬ. ಹಂದಿ ಆಹಾರ ಮತ್ತು ಸೌಕರ್ಯದ ಪ್ರತೀಕವಾಗಿರಬಹುದು. ಇದರಿಂದ ನೀವು ಭೌತಿಕ ಆಸಕ್ತಿಗಳ ಬಗ್ಗೆ ಹೆಚ್ಚು ಚಿಂತಿಸುತ್ತಿರುವ ಸಾಧ್ಯತೆ ಇದೆ. ಸಾಮಾಜಿಕವಾಗಿ ಕನಸಿನಲ್ಲಿ ಹಂದಿ ಕಾಣುವುದು ಹಲವಾರು ಅರ್ಥಗಳನ್ನು ಹೊಂದಬಹುದು ಹಾಗೂ ಅದು ನಿಮ್ಮ ಸುತ್ತಮುತ್ತಲಿನ ಜನರು, ಅವರ ನಡೆ ನುಡಿಗಳು ಹಾಗೂ ನಿಮ್ಮ ಸಮಾಜದೊಂದಿಗೆ ಹೊಂದಿರುವ ಸಂಬಂಧವನ್ನು ಪ್ರತಿಬಿಂಬಿಸಬಹುದು. ಸಮಾಜದಲ್ಲಿ ಅವಹೇಳನ ಅಥವಾ ಅಸಮಾಧಾನ. ಹಂದಿಯನ್ನು ಕೆಲವೊಮ್ಮೆ ಅಶುದ್ಧತೆ ಮತ್ತು ಅಶಿಸ್ತಿನ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಇದರಿಂದ ನೀವು ನಿಮ್ಮ ಸಮಾಜದಲ್ಲಿ ಅಥವಾ ಕುಟುಂಬದಲ್ಲಿ ಕೆಲವು ಅಸಮಾಧಾನಕರ ಘಟನೆಗಳನ್ನು ಅನುಭವಿಸುತ್ತಿರುವ ಸಾಧ್ಯತೆ ಇದೆ. ಅಹಂಕಾರ ಮತ್ತು ತಮೋಗುಣ. ಹಂದಿಯನ್ನು ಕೆಲವೆಡೆ ಅಹಂಕಾರದ ಸಂಕೇತವಾಗಿ ಕಾಣುತ್ತಾರೆ. ಇದು ಸಮಾಜದಲ್ಲಿ ಯಾರಾದರೂ ಹೆಚ್ಚು ಸ್ವಾರ್ಥಿ, ಅಹಂಕಾರಿ ಅಥವಾ ಲೌಕಿಕ ಸುಖಗಳಲ್ಲಿ ತೊಡಗಿಸಿಕೊಂಡಿರುವುದನ್ನು ಪ್ರತಿನಿಧಿಸಬಹುದು. ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿರತೆ. ಕೆಲವು ಪಾಶ್ಚಾತ್ಯ ಸಂಸ್ಕೃತಿಗಳಲ್ಲಿ ಹಂದಿಯನ್ನು ಸಂಪತ್ತು ಮತ್ತು ಆರ್ಥಿಕ ಪ್ರಗತಿಯ ಪ್ರತಿಯಾಗಿ ನೋಡಲಾಗುತ್ತದೆ. ಹೀಗಾಗಿ ಹಂದಿಯ ಕನಸು ನಿಮ್ಮ ಸಾಮಾಜಿಕ ಸ್ಥಿತಿಯ ಸುಧಾರಣೆಯ ಸೂಚನೆಯಾಗಿರಬಹುದು. ಸಮಾಜದಲ್ಲಿ ಬದಲಾವಣೆಯ ಸಂಕೇತ. ಹಂದಿ ಕೆಲವೊಮ್ಮೆ ಬದಲಾವಣೆಯ ಸಂಕೇತವಾಗಿರಬಹುದು. ಅದರ ಅರ್ಥ ಜೀವನದಲ್ಲಿ ಹೊಸ ಹಂತ ಅಥವಾ ಪುನಶ್ಚೇತನ. ಅದರರ್ಥ ಜೀವನದಲ್ಲಿ ಹೊಸ ಹಂತ ಅಥವಾ ಪುನಶ್ಚೇತನ. ನೀವು ಸಾಮಾಜಿಕ ಜೀವನದಲ್ಲಿ ಹೊಸ ಪರಿಚಯಗಳು ಅಥವಾ ಹೊಸ ಚಿಂತನೆಗಳನ್ನು ಸ್ವೀಕರಿಸುವ ಸಾಧ್ಯತೆ ಇದೆ. ಸಮಾಜದಲ್ಲಿ ಯಾರಾದರೂ ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡುವ ಅಥವಾ ವದಂತಿಗಳನ್ನು ಹರಡುವ ಸಾಧ್ಯತೆ ಇರುತ್ತದೆ. ಹಂದಿಯ ಕನಸು ಈ ರೀತಿಯ ಪರಿಸ್ಥಿತಿಗಳನ್ನು ಸೂಚಿಸುವ ಸಾಧ್ಯತೆಯೂ ಇದೆ. ನಿಮ್ಮ ಕನಸು ಹೇಗಿತ್ತು ಎಂಬುದರ ಮೇಲೆ ಅದರ ಅರ್ಥ ಬದಲಾಗಬಹುದು. ಹಂದಿಯ ನಡವಳಿಕೆ, ಪರಿಸ್ಥಿತಿ ಮತ್ತು ನಿಮ್ಮ ಭಾವನೆಗಳನ್ನು ಗಮನಿಸುವುದರಿಂದ ಅದರ ಸಾಮಾಜಿಕ ಅರ್ಥವನ್ನು ಇನ್ನಷ್ಟು ಚೆನ್ನಾಗಿ ಅರ್ಥೈಸಬಹುದು. ವೈಜ್ಞಾನಿಕವಾಗಿ ಕನಸುಗಳು ಮಾನಸಿಕ ಪ್ರಕ್ರಿಯೆಗಳ ಪ್ರತಿಫಲನವಾಗಿದೆ. ಹಂದಿಯನ್ನು ಕನಸಿನಲ್ಲಿ ಕಾಣುವುದು ನಿಮ್ಮ ಮನಸ್ಸಿನ ಆಂತರಿಕ ಸ್ಥಿತಿಯನ್ನು, ದಿನನಿತ್ಯದ ಅನುಭವಗಳನ್ನು, ಭಾವನಾತ್ಮಕ ಸ್ಥಿತಿಗಳನ್ನು ಮತ್ತು ಅಜಾಗರೂಕ ಮನಸ್ಸಿನಲ್ಲಿ ಸಂಗ್ರಹವಾಗಿರುವ ಮಾಹಿತಿಯನ್ನು ಪ್ರತಿಬಿಂಬಿಸಬಹುದು. ಮೆದುಳಿನ ಸಮಗ್ರ ಕ್ರಿಯೆ, ಬ್ರೈನ್ ಆಕ್ಟಿವಿಟಿ ಡ್ಯೂರಿಂಗ್ ಸ್ಲೀಪ್. ಕನಸುಗಳು ಮುಖ್ಯವಾಗಿ ರ್ಯಾಪಿಡ್ I movement ನಿದ್ರಾ ಹಂತದಲ್ಲಿ ಉಂಟಾಗುತ್ತವೆ. ಈ ಹಂತದಲ್ಲಿ ಮೆದುಳಿನ ಕ್ರಿಯಾಶೀಲತೆ ಹೆಚ್ಚಾಗಿ ಹಲವಾರು ಭಾವನೆಗಳು, ಭಯಗಳು ಮತ್ತು ಆಸೆಗಳಿಂದ ಕೂಡಿದ ಚಿತ್ರಣಗಳು ಮೂಡಿಬರುತ್ತದೆ. ಹಂದಿಯ ಕನಸು ಈ ವೇಳೆ ಮೆದುಳಿನ ದೈಹಿಕ ಅಥವಾ ಭಾವನಾತ್ಮಕ ಪ್ರಕ್ರಿಯೆಗಳ ಪರಿಣಾಮವಾಗಿರಬಹುದು. ನೆನಪು ಮತ್ತು ಅನುಭವಗಳ ಪ್ರಕ್ರಿಯೆ, ಮೆಮೊರಿ ಪ್ರೊಸೆಸಿಂಗ್. ನಾವು ದಿನದಂದು ಅನುಭವಿಸುವ, ನೋಡಿದ ಅಥವಾ ಕೇಳಿದ ಯಾವುದೇ ವಿಷಯಗಳು ಕನಸಿನಲ್ಲಿ ಮರುಪ್ರಕಟಿಸಬಹುದು. ಹಂದಿಯ ಬಗ್ಗೆ ನೀವು ಇತ್ತೀಚೆಗೆ ಓದಿದ್ದರೆ, ನೋಡಿದ್ದರೆ ಅಥವಾ ಕೇಳಿದ್ದರೆ ಅದು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಭಾವನಾತ್ಮಕ ಪ್ರಕ್ರಿಯೆಗಳು, ಎಮೋಷನಲ್ ಸಿಂಬಾಲಿಸಮ್. ಮನಸ್ಸು ನಮ್ಮ ಅಜಾಗರೂಕ ಭಾವನೆಗಳನ್ನು ಕನಸುಗಳ ಮೂಲಕ ಅಭಿವ್ಯಕ್ತಿಸುತ್ತದೆ. ಹಂದಿಯನ್ನು ಜನರು ಸ್ವಚ್ಛತೆ, ಗೊಂದಲ, ಪ್ರಾಣಿ ಪ್ರೀತಿ ಅಥವಾ ತೊಂದರೆಗಳ ಸಂಕೇತವಾಗಿ ನೋಡಬಹುದು. ನೀವು ಹಂದಿಯನ್ನು ಕನಸಿನಲ್ಲಿ ಹೇಗೆ ನೋಡುತ್ತೀರಿ ಎಂಬುದರ ಮೇಲೆ ಅದು ನಿಮ್ಮ ಭಾವನಾತ್ಮಕ ಸ್ಥಿತಿಯ ಪ್ರತಿಬಿಂಬವಾಗಿರಬಹುದು. ಮಾನಸಿಕ ಒತ್ತಡ ಮತ್ತು ಆತಂಕ, ಸೈಕಲಾಜಿಕಲ್ ಸ್ಟ್ರೆಸ್ ಅಂಡ್ ಆಂಗ್ಸೈಟಿ. ಕೆಲವು ವೇಳೆ ಹಂದಿಯ ಕನಸು ಮಾನಸಿಕ ಒತ್ತಡ ಅಥವಾ ಕಳವಳವನ್ನು ಪ್ರತಿನಿಧಿಸಬಹುದು. ಹಂದಿ ದುರ್ವಾಸನೆಯಲ್ಲಿದ್ದರೆ ನೀವು ಜೀವನದಲ್ಲಿ ಏನಾದರೂ ಅಸಮಾಧಾನಕರ ಸಂಗತಿಯನ್ನು ಅನುಭವಿಸುತ್ತಿದ್ದೀರಿ. ಹಂದಿ ನಿಮಗೆ ಹಾನಿ ಮಾಡುತ್ತಿದ್ದರೆ ಇದು ನೀವು ಎದುರಿಸುತ್ತಿರುವ ಬಿರುಕುಗಳು ಅಥವಾ ವ್ಯಕ್ತಿಯ ಸಂಬಂಧಿತ ಸಂಕಟವನ್ನು ಸೂಚಿಸಬಹುದು. ಆಹಾರ ಮತ್ತು ದೇಹದ ಆರೋಗ್ಯ, ಡಯಟ್ ಅಂಡ್ ಫಿಸಿಕಲ್ ಹೆಲ್ತ್. ಹಂದಿ ಆಹಾರಕ್ಕೆ ಸಂಬಂಧಿಸಿದ ಪ್ರಾಣಿ. ಹಾಗಾಗಿ ಇದು ನಿಮ್ಮ ಆಹಾರ ಅಥವಾ ನಿಮ್ಮ ಆಹಾರದ ಬಗ್ಗೆ ಹೆಚ್ಚು ಯೋಚಿಸುತ್ತಿರುವ ಸಂಕೇತವಾಗಿರಬಹುದು. ಜೀವವಿಜ್ಞಾನ, ಬಯಾಲಜಿಕಲ್ ಇನ್ಫ್ಲೂಯೆನ್ಸ್. ನಿಮ್ಮ ದೇಹವನ್ನು ತೊಂದರೆಗೊಳಿಸುತ್ತಿರುವ ಯಾವುದಾದರೂ ಶಾರೀರಿಕ ಅಸ್ವಸ್ಥತೆ ಅಥವಾ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಕನಸಿನಲ್ಲಿ ಹಂದಿಯ ರೂಪದಲ್ಲಿ ಪ್ರತ್ಯಕ್ಷವಾಗುವ ಸಾಧ್ಯತೆ ಇದೆ. ಸಾರಾಂಶವಾಗಿ, ಹಂದಿಯ ಕನಸು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದರೆ ಅದು ನಿಮ್ಮ ಮೆದುಳಿನ ಕಾರ್ಯವೈಖರಿ, ಭಾವನಾತ್ಮಕ ಸ್ಥಿತಿ, ದಿನನಿತ್ಯದ ಅನುಭವಗಳು ಅಥವಾ ದೈಹಿಕ ಆರೋಗ್ಯದ ಪ್ರತಿಬಿಂಬವಾಗಿರಬಹುದು. ಕನಸುಗಳ ಪ್ರಭಾವ ವೈಯಕ್ತಿಕ ಅನುಭವಗಳ ಮೇಲೆ ಅವಲಂಬಿತವಾಗಿರುವುದರಿಂದ ನೀವು ಇತ್ತೀಚೆಗೆ ಅನುಭವಿಸುತ್ತಿರುವ ವಾಸ್ತವ ಘಟನೆಗಳು ಹೇಗೆ ನಿಮ್ಮ ಕನಸಿನಲ್ಲಿ ಮರುಪ್ರಕಟಿಸುತ್ತದೆ ಎಂಬುದನ್ನು ಗಮನಿಸುವುದು ಉತ್ತಮ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.